ಇವ್ರು ನಮ್ಮ ಮಾವ ಗೋಪಾಲಕೃಷ್ಣ ಮಯ್ಯ ಅಂತ, ಎಪ್ಪತ್ತೆಂಟು ವಯಸ್ಸು. ಆದರೂ ನೋಡಿ ಯುವಕರನ್ನು ನಾಚಿಸೋ ಹಾಗೆ ಇದ್ದಾರೆ. ಅವರ ಆರೋಗ್ಯದ ಗುಟ್ಟು ಏನಂದರೆ ಯೋಗ. ಅವ್ರು ಏನೇನು ಮಾಡ್ತಾರೆ ಅಂತ ಹೇಳ್ತಾರೆ, ಕೇಳೋಣ. ಹಾಂ,
ಮೂವತ್ತೈದನೇ ವರ್ಷದಲ್ಲಿ ಹೆವಿ ಉಬ್ಬಸ ಶುರುವಾಗಿತ್ತು.
ಹ್ಞೂ ಹ್ಞೂ
ಆವಾಗ ಡಾಕ್ಟರ್ ಸಲಹೆಯಾಗಿ ನಾನು ಯೋಗ ಡಿಪಾರ್ಟ್ಮೆಂಟ್ಗೆ ಹೋಗಿ ಯೋಗ ಕಲಿತೆ.
ಹ್ಞೂ ಹ್ಞೂ
ಅದರಲ್ಲಿ ಹಾಗಾಯ್ತು ನನಗೆ ಉಬ್ಬಸ ಎಂಬುದು ಇಲ್ಲ.
ಹ್ಞೂ
ಆದರೆ ಉಬ್ಬಸದ ಕೌಂಟ್ ಮಾತ್ರ ಇರ್ತದೆ, ನನಗೆ ಉಬ್ಬಸ ಎಫೆಕ್ಟ್ ಯಾವುದಿಲ್ಲ.
ಹ್ಞೂ
ಬಟ್ ಆ ಯೋಗದಿಂದ ನನಗೆ ತುಂಬ ಬೆನಿಫಿಟ್ ಆಗಿದೆ.
ಹ್ಞೂ
ಆ ಯೋಗದ ಇಲ್ಲದಿದ್ದರೆ ನಾನು ಇದಕ್ಕಿಂತ ಒಂದು ಇಪ್ಪತ್ತು ವರ್ಷ ಮೊದಲೇ ಹೋಗ್ತಿದ್ದೇನೆ.
ಹಾಂ.
ಈಗ ಯೋಗದಿಂದಾಗಿ ನಾನು ಇಷ್ಟೊತ್ತು ಒಂದು ಚುರುಕಾಗಿದ್ದೇನೆ, ಆರೋಗ್ಯವಾಗಿದ್ದೇನೆ.
ಹಾಂ.
ಮೆಮೊರಿ ಲಾಸ್ ಎಲ್ಲ ಹೆಚ್ಚು ಏನಿಲ್ಲ. ಈ ಪ್ರಾಯಕ್ಕೆ ತಕ್ಕ ಮೆಮೊರಿ ಲಾಸ್ ಎಲ್ಲ ಇರುವುದಿಲ್ಲ.
ಹ್ಞೂ
ಹಾಗೆ ಈ ಯೋಗದಲ್ಲಿ ನಾನು ತುಂಬ ಇದರಲ್ಲಿ ಆದಷ್ಟು ಮಾಡ್ತೇನೆ.
ಹ್ಞೂ ಹ್ಞೂ
ಆದರೆ ಸ್ವಲ್ಪ ಕೈಕಾಲು ಗಂಟು ನೋವುಂಟು. ಆದರೆ ಆ ನೋವಿಗಾಗಿ ನಾನು ಡಾಕ್ಟ್ರ್ ಹತ್ರ ಆಪರೇಷನ್ಗೆ ಅದಕ್ಕೆ ಇದಕ್ಕೆ ಯಾವುದಕ್ಕೆ ಹೋಗುವುದಿಲ್ಲ.
ಹ್ಞೂ
ಯೋಗದಲ್ಲಿ ನಾನು ಅಲ್ಲಿಂದಲ್ಲಿ ಸರಿ ಮಾಡಿ ಮಾಡಿಕೊಂಡು ಕೊಡ್ತಾ ಇದ್ದೇನೆ.
ಹ್ಞೂ
ಹಾಗೆ ಫಸ್ಟ್ ನಾನು ಏಯ್ಟ್ ವಾಕ್ ಅಂದರೆ ಎಂಟರ ನಡೆ, ಎಂಟರ ನಡೆಯಲ್ಲಿ ಮಾಮೂಲು ನಡೆಗಿಂತ ಬಹಳ ಬೆನಿಫಿಟ್ ಜಾಸ್ತಿ ಇದೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಎಂಟರಲ್ಲಿ ಶುರುವಿನ ಎಂಟು ರೌಂಡಿಗೆ ಹೋದಾಗ ಅದರಲ್ಲಿ ಬಲಕಾಲಿಗೆ ಇದು ಕುಸಿತದೆ, ಅದು ಆಕ್ಟಿವೇಟ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಎರಡನೇ ಎಂಟಕ್ಕೆ ಹೋಗುವಾಗ ಎಡಗಾಲು ಆಕ್ಟಿವೇಟ್ ಆಗುತ್ತೆ.
ಹ್ಞೂ
ಹಾಗೆ ಬಲಗಾಲು ಎರಡು ಕಾಲು ಎರಡು ಕಾಲು ಎರಡು ಆಕ್ಟಿವೇಟ್ ಆಗುತ್ತೆ.
ಹ್ಞೂ ಹ್ಞೂ
ಇದರಿಂದಾಗಿ ಮಾಮೂಲು ಗದ್ದೆಯಲ್ಲಿ ಅಥವಾ ಗಾರ್ಡನಲ್ಲಿ ವಾಕಿಂಗ್ ಮಾಡೋದಕ್ಕಿಂತ ಇದರಲ್ಲಿ ನಮ್ಮ ಕೈಕಾಲುಗಳಿಗೆ ಒಳ್ಳೆ ತುಂಬ ಬಲ ಬರುತ್ತೆ.
ಹ್ಞೂ ಹ್ಞೂ
ಇದು ನನ್ನ ಮಾತಲ್ಲ, ನಾನು ಒಬ್ಬ ಯೋಗ ಎಕ್ಸ್ಪರ್ಟು. ಹಾಗೆ ಕೆಲವು ಯೋಗ ಶಾಲೆಗಳಲ್ಲಿ ಇದನ್ನು ಮಾಡುವುದನ್ನು ನೋಡಿದ್ದೇನೆ.
ಹ್ಞೂ ಹ್ಞೂ ನೋಡಿ, ಎಂಟರ ಮಹತ್ವ ಹೇಳಿದರು.
ಹಾಗಾಗಿ ನಾನು ಅದನ್ನು ಹೇಳ್ತಾ ಇದ್ದೇನೆ.
ಏಯ್ಟ್.
ಎಂಟರ ಮಹತ್ವ.
ಹಾಂ.
ಒಂದು ಎಂಟು ಅಂದರೆ ಒಂದು ಎರಡು ರೌಂಡ್ ಹೋದಾಗ ನಲವತ್ತು ಅಡಿ ಸಿಗಬೇಕು.
ಹ್ಞೂ ಹ್ಞೂ
ಇದಕ್ಕಿಂತ ಕಮ್ಮಿ ಜಾಸ್ತಿ ಅಷ್ಟು ಒಳ್ಳೆಯದಾಗುದಿಲ್ಲ.
ಹ್ಞೂ
ಹಾಗಾಗಿ ನಲವತ್ತು ಅಡಿಯಿಂದ ದೊಡ್ಡ ಎಂಟು ಸಿಗಬೇಕು.
ಹ್ಞೂ ಓ ಹಾಂ.
ಆಮೇಲೆ ಈ ಥರ ನಡೆ ಯಾವುದು ಈ ಥರ ಕಾಲ ತುದಿಯಲ್ಲಿ ಕಾಲ ಬುಡದಲ್ಲಿ ಎಲ್ಲ ನಡಿಬೇಕು ಹೀಗೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಕಾಲಿನ ನೋವು ಎಲ್ಲ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಕಾಲಿನ ತುದಿಯಲ್ಲಿ ನಡೀತಾ ಇದ್ದೇನೆ. ಹಾಗೆ ಕಾಲಿನ ಬುಡದಲ್ಲಿ ನಡಿಬೇಕು ಹೀಗೆ ಒಂದು ಮೂರ್ನಾಲ್ಕು ಸತಿ.
ಹ್ಞೂ
ಹಾಗೆ ಕಾಲಿನ ಬಲ ಬದಿಗಳಲ್ಲಿ ನಡಿಬೇಕು, ಒಳಬದಿ ಹೊರಬದಿ ಎರಡು ನಡಿಬೇಕು ಹೀಗೆ.
ಹ್ಞೂ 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 ಎಷ್ಟೊತ್ತು ನಡಿಬೇಕು?
ಈ ಥರ ಒಂದು ಮೂರ್ನಾಲ್ಕು ಮುಂದೆ ಮುಂದೆ ಹಿಂದೆ ಅಷ್ಟೇ, ಆಯಿತಾ?
ಹಾಂ ಹಾಂ ಹಾಂ
ಆಮೇಲೆ ಈ ಥರ ಕೈ ಬೀಸಬೇಕು. ಒಂದು ಎರಡು ಮೂರು ನಾಲ್ಕು ಐದು, ಹಾಗೆ ಉಲ್ಟ ಒಂದು ಎರಡು ಮೂರು ನಾಲ್ಕು ಐದು, ಎಡಗೈ ಒಂದು ಎರಡು ಮೂರು ನಾಲ್ಕು ಐದು, ಒಂದು ಎರಡು ಮೂರು ನಾಲ್ಕು ಐದು.
ಹ್ಞೂ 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 ಹ್ಞೂ
ಆಮೇಲೆ ಹೀಗೆ.
ಹ್ಞೂ
ಇದೆಲ್ಲ ಫ್ರೀ ಎಕ್ಸಸೈಸ್ ಅಂತ ಹೆಸರು, ಯೋಗ ಅಲ್ಲ.
ಹ್ಞೂ ಹ್ಞೂ.
ಆಮೇಲೆ ಈ ಥರ ಎದೆಗೆ ಬಲ ಹಾಕಿ ಈ ಥರ ಎಳೆದ್ರೆ ಭುಜ ನೋವು, ಎದೆ ನೋವು ಅದು ಕಮ್ಮಿ ಆಗುತ್ತೆ. ಎದೆ ನೋವು ಇಲ್ಲದವರಿಗೆ ಮಾತ್ರ.
ಹ್ಞೂ
ಹಾಗೆ ಭುಜ ನೋವು ಇದ್ದವರಿಗೆ ಈ ಯೋಗ ಇದು ಭಾರಿ ಒಳ್ಳೆಯದು.
ಹ್ಞೂ
ಇದು ಯೋಗ ಕಮ್ ಎಕ್ಸಸೈಸ್ ನೋಡಿ, ಇದರೊಟ್ಟಿಗೆ ಉಸಿರಾಡಬೇಕು
ಹ್ಞೂ ಉಸಿರು ತಗೊಂಡು ಉಸಿರು ಬಿಡಬೇಕು.
ಹೀಗೆ.
ಹ್ಞೂ
ಇದು ನನಗೆ ಒಬ್ಬರು ಎಪ್ಪ ಎಂಬತ್ತು ವರ್ಷ ಮುದುಕರೇ ಹೇಳಿದ್ದಿದ್ದು. ಅಲ್ಲಿಂದ ನನಗೆ ಈ ಭುಜ ನೋವು ಹೋಗಿದೆ.
ಹ್ಞೂ
ಆಮೇಲೆ ಈ ಥರ ಎರಡು, ಮೂರು, ನಾಲ್ಕು, ಐದು, ಹಾಗೆ ಎಡಗಾಲು ಒಂದು, ಎರಡು, ಮೂರು, ಹಾಗೆ ಎಡೆಯಿಂದ ಬಲ.
ಹ್ಞೂ
ಆಮೇಲೆ ಇದಕ್ಕೆ ವಜ್ರಾಸನ ಅಂತ ಹೆಸರು.
ಹ್ಞೂ
ಇದರಲ್ಲಿ ಉಸಿರಾಡಬೇಕು.
ಹ್ಞೂ
ಇದು ತ್ರಿಕೋನಾಸನ.
ಹ್ಞೂ
ಬೆರಳಿನ ತುದಿಯನ್ನು ನೋಡಬೇಕು. ಇದು ಕಣ್ಣಿಗೂ ಒಂಥರ ಎಕ್ಸಸೈಸ್ ಸಿಗ್ತದೆ. ಆಮೇಲೆ ಬಲಬದಿ, ಬಲದಿಂದ ಎಡಕ್ಕೆ, ಎಡದಿಂದ ಬಲಕ್ಕೆ.
ಸ್ನಾನ ಮಾಡೋಕ್ಕೆ ಗಣೇಶ ಸ್ವಾಮಿ ಮನೆಗೆ ಹೋಗೋಣ, ತುಂಬ ಬಿಸಿನೀರಿದೆ ಅಂತೆ, ಆಯಿತಾ?
ಹ್ಞೂ ಹ್ಞೂ
ಇದು ಭುಜಂಗಾಸನ. ಭುಜಂಗ ಹಾವಿನ ಆಸನ.
ಹ್ಞೂ.
ಇಲ್ಲ ಹದಿಮೂರು ಜನ.
ಅಬ್ಬಾ, ನೋಡಿ ಹೇಗೆ ಮಾಡ್ತಾರೆ ಅಂತ, ಎಷ್ಟು ಸ್ಟ್ರಾಂಗ್ ಇದ್ದಾರೆ. ನೋಡಿ ಎಷ್ಟು ಸ್ಟ್ರೈಟ್ ತಗೊಂಡೋಗ್ತಾರೆ ಅಂತ ಕಾಲು.
ಇದು ಬಟರ್ಫ್ಲೈ ಆಸನ.
ಹ್ಞೂ.
ಇದು ಅರ್ಧ ಮತ್ಸ್ಯೇಂದ್ರ ಆಸನ ಅಂತ ಹೇಳ್ತಿದ್ದಕ್ಕೆ.
ಹ್ಞೂ. ಇನ್ನಷ್ಟು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.